ಚಿನ್ನ ಕೊಂಡ್ರೆ ಬದುಕು ಬಂಗಾರ ಅನ್ನೋ ಮಾತು ಹಿಂದಿನಿಂದಲೂ ಇದೆ. ಇದೀಗ ಚಿನ್ನ ತೆಗೆದುಕೊಳ್ಳಲು ಉತ್ತಮ ಕಾಲ ಅಂತಾನೆ ಹೇಳಬಹುದು. ಚಿನ್ನದ ಬೆಲೆ ಕೊಂಚ ಇಳಿಕೆ, ಬೆಳ್ಳಿ ಬೆಲೆ ಏರಿಕೆಯಾಗಿದೆ. ಇಂದಿನ ಚಿನ್ನದ ಬೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರಿನಲ್ಲಿ ಇಂದು ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ಬೆಲೆ ಒಂದು ಗ್ರಾಂಗೆ ಆರು ಸಾವಿರದ ಏಳ್ನೂರ ನಲವತ್ನಾಲ್ಕು ಆಗಿದ್ರೆ, ಚೆನ್ನೈ, ಮುಂಬೈ ಹಾಗೂ ಕೋಲ್ಕತ್ತಾ ನಗರಗಳಲ್ಲಿ ಕ್ರಮವಾಗಿ ಇದರ ಬೆಲೆ ಆರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಆರು ಸಾವಿರದ ಏಳ್ನೂರ ನಲವತ್ನಾಲ್ಕು ರೂಪಾಯಿ ಹಾಗೂ ಆರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ದೇಶದ ರಾಜಧಾನಿ ದೆಹಲಿಯಲ್ಲಿ ಇಂದು ಚಿನ್ನದ ಬೆಲೆ ಆರು ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಆಗಿದೆ. ಪ್ರತಿ ಗ್ರಾಂಗೆ ಬೆಲೆ ಇಂದು ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಹದಿನೆಂಟು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಐದು ಸಾವಿರದ ಐನೂರ ಹದಿನೆಂಟು ಆಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಆರು ಸಾವಿರದ ಏಳ್ನೂರ ನಲವತ್ನಾಲ್ಕು ಆಗಿದೆ. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಏಳು ಸಾವಿರದ ಮುನ್ನೂರ ಐವತ್ತೇಳು ರೂಪಾಯಿ ಆಗಿದೆ. ಅದೇ ಎಂಟು ಗ್ರಾಂ ಹದಿನೆಂಟು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ನಲವತ್ನಾಲ್ಕು ಸಾವಿರದ ನೂರ ನಲವತ್ನಾಲ್ಕು ರೂಪಾಯಿಗಳಾಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಐವತ್ಮೂರು ಸಾವಿರದ ಒಂಬೈನೂರ ಐವತ್ತೆರಡು ಆಗಿದೆ. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಐವತ್ತೆಂಟು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿಗಳಾಗಿದೆ. ಇನ್ನು ಹತ್ತು ಗ್ರಾಂನ ಹದಿನೆಂಟು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಐವತ್ತೈದು ಸಾವಿರದ ನೂರ ಎಂಬತ್ತು ರೂಪಾಯಿಗಳಾಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ ಅರವತ್ತೇಳು ಸಾವಿರದ ನಾಲ್ನೂರ ನಲವತ್ತು ರೂಪಾಯಿಗಳಾಗಿದೆ. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ನ ಬಂಗಾರದ ಬೆಲೆ ಎಪ್ಪತ್ಮೂರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿಗಳಾಗಿದೆ. ಇನ್ನು ಏರಿಕೆ ಕಂಡಿರುವ ಬೆಳ್ಳಿಯ ರೇಟ್ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಚಿನ್ನದಂತೆ ಬೆಳ್ಳಿಯ ದರ ಕೂಡ ಗ್ರಾಹಕರಿಗೆ ಆತಂಕವನ್ನ ತಂದಿದೆ. ತೊಂಬತ್ತು ಸಾವಿರದ ಗಡಿಯನ್ನ ದಾಟಿದೆ. ಚಿನ್ನದಂತೆ ಬೆಳ್ಳಿ ಕೂಡ ದಿನಬಳಕೆಯ ಆಭರಣವಾಗಿ ಬಳಕೆಯಲ್ಲಿರೋದ್ರಿಂದ ಬೆಳ್ಳಿಯ ಈ ಪಾಟಿ ದರ ಏರಿಕೆ ಗ್ರಾಹಕರಲ್ಲಿ ಬೆಲೆ ಇಳಿಕೆ ಯಾವಾಗ ಎಂದು ಕಾಯುವಂತೆ ಮಾಡಿದೆ. ಬೆಂಗಳೂರು ನಗರದಲ್ಲಿ ಇಂದು ಪ್ರತಿ ಹತ್ತು ಗ್ರಾಂ, ನೂರು ಗ್ರಾಂ ಹಾಗೂ ಸಾವಿರ ಗ್ರಾಮಿಗೆ ಎಷ್ಟು ಬೆಲೆ ಇದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಹತ್ತು ಗ್ರಾಂಗೆ ಒಂಬೈನೂರ ನಲವತ್ತಾರು ರೂಪಾಯಿ, ಹಾಗೇನೆ ನೂರು ಗ್ರಾಂಗೆ ಒಂಬತ್ತು ಸಾವಿರದ ನಾಲ್ನೂರ ಅರವತ್ತು ರೂಪಾಯಿಗಳು, ಹಾಗೇನೆ ಒಂದು ಸಾವಿರ ಗ್ರಾಂಗೆ ತೊಂಬತ್ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗಳಾಗಿದೆ.